ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಹಾಕಿ ತುಂಬ ದಿನನೇ ಆಗಿತ್ತು, ಹೀಗೆ ಸ್ವಲ್ಪ ರೆಸ್ಟ್ ಮೋಡಲ್ಲಿ ಇದ್ಬಿಟ್ಟೆ, ಅದಕ್ಕೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇವತ್ತು ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವಿಡಿಯೋ ನೋಡಿದರೆ ನಮ್ಮ ದೊಡ್ಡಮ್ಮ ಬಂದಿದ್ದರು ಊರಿಂದ, ಸೊ ಡಿಮಾರ್ಟ್ ಶಾಪಿಂಗ್ ಎಲ್ಲ ಮಾಡಿದ್ವಿ. ಅದಾದಮೇಲೆ ಸೀರೆ ಶಾಪಿಂಗ್ಗೆ ಅಂತಂದ್ಬಿಟ್ಟು ಇವತ್ತು ನಾನು, ಅಮ್ಮ, ದೊಡ್ಡಮ್ಮ ಮೂರು ಜನ Sudarshan Silksಗೆ ಹೋಗ್ತಾ ಇದ್ವಿ. Sudarshan Silks ಬ್ರಾಂಚ್ ಬಂದುಬಿಟ್ಟು ಒಂದು ಚಿಕ್ಕಪೇಟೆಯಲ್ಲಿದೆ, ಮತ್ತು ಮಲ್ಲೇಶ್ವರಮಲ್ಲಿದೆ, ಮತ್ತು ಮಾರತಹಳ್ಳಿಯಲ್ಲಿ ಕೂಡ ಇದೆ. ಮಾರತಹಳ್ಳಿ ನಮ್ಗೆ ಹತ್ತಿರ ಆಗಿರೋದ್ರಿಂದ ನಾವು ಮಾರತಹಳ್ಳಿಗೆ ಹೋಗ್ತಾ ಇದ್ದೀವಿ.
ಹೌದು, ಚೆನ್ನಾಯ್ತದು.
ದೊಡ್ಡಮ್ಮಗೆ ಅದು ಇಷ್ಟ.
ಹೆಂಗೈತೆ ದೊಡಮ್ಮ, ಚೆನ್ನಾಯ್ತಾ ಸೀರೆಗಳು? ಯಾವ್ದು ತಗೊಂಡೆ?
ಯಾವ್ದೊಂದು 500 ರೂಪಾಯಿ ನೋಡಿ ಸಾಕು.
ಚೆನ್ನಾಗಿರೋದೇ ತಗೋ ದೊಡಮ್ಮ. ಆ್ಯಕ್ಚುಲಿ ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು.
ಇದು ಚೆನ್ನಾಗೈತೆ, ಗ್ರೇ ಬ್ಲೂ.
ಇದು ಬ್ಲ್ಯಾಕಲ್ಲೂ ಚೆನ್ನಾಗಿದೆ.
Grey blue.
Budget ಸ್ಯಾರೀಸೇ ನೋಡ್ತಾ ಇರೋದು. ಎಲ್ಲ ಕಾಟನ್ ಸ್ಯಾರೀಸ್ ಇದೆಲ್ಲ, ಫುಲ್ ಕಾಟನ್ ಸ್ಯಾರಿ ಸೆಕ್ಷನ್.
ನಾವು ಫಸ್ಟ್ ಹೋದ ತಕ್ಷಣ ಸ್ವಲ್ಪ ಕಾಟನ್ ಸ್ಯಾರೀಸ್ ನೋಡೋಣ, ಈಸಿ ಟು ಡ್ರೇಪು ಮತ್ತು ಸಮ್ಮರಲ್ಲಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಕಾಟನ್ ಸ್ಯಾರೀಸ್ ಸೆಕ್ಷನ್ಗೆ ಬಂದ್ವಿ.
ನಮಗೆ ಇದು ಇಷ್ಟ ಆಯಿತು.
ಅವೆರಡು ಒಂದೇ ಥರನೇ ಅಲ್ಲ?
ಇದು ಕಲರು ಒಂದೇ ಥರ, ಪ್ರಿಂಟು ಒಂದೇ ಥರ ಇದೆ.
ಇವೆರಡು ಒಂದೇ ಥರ, ಕಲರ್ ಪ್ರಿಂಟ್ ಬೇರೆ, ಅವೆರಡು ಒಂದೇ ಥರನೇ ಅಲ್ಲ?
ಸ್ವಲ್ಪ ಬೇಡ ಹಂಗಾದ್ರೆ ಸೈಡ್ಗೆ ಇಟ್ರಿ, ಒಂದು ಇಟ್ಕೊಂಡ್ರಿ, ಇದು ಚೆನ್ನಾಯ್ತು.
ಹೀಗೆ ಸೀರೆಗಳನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಬ್ಯಾಕ್ ಸೈಡ್ ಕೌಂಟರಲ್ಲಿ ದೊಡ್ಡ ಪಾರ್ಸಲ್ ಓಪನ್ ಮಾಡಿ ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ರು. ಏನಂತ ಹೋಗಿ ನೋಡಿದ್ರೆ ಎಲ್ಲ ವರ್ಕ್ ಹಾಕಿರುವಂತಹ ಬ್ಲೌಸ್ಗಳು. ಸರಿ, ನನಗೂ ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡ್ತಾ ಇರ್ಬೇಕಂದ್ರೆ ತುಂಬ ಚೆನ್ನಾಗಿದೆ. ಪ್ರೈಸ್ ಅಂತೂ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಈಗ ನೋಡಿದ್ರಲ್ಲ, ಪರ್ಪಲ್ ಕಲರು ಮತ್ತು ಈ ರೆಡ್ ಕಲರ್ ಎಲ್ಲ ಜಸ್ಟ್ ₹1100 ವಿತ್ ವರ್ಕ್. ಮತ್ತು 800 ರುಪೀಸಿಂದನೂ ಸ್ಟಾರ್ಟಿಂಗ್ ಇದೆ, ಮ್ಯಾಕ್ಸಿಮಮ್ 1200, 1300 ರುಪೀಸ್ ಅಷ್ಟೇ. ಬಟ್ ನನಗೆ ಎಕ್ಸಾಕ್ಟ್ ಕಲರ್ ಮ್ಯಾಚಿಂಗು ನಾನು ಸೀರೆ ತೊಗೊಂಡೋಗಿರ್ಲಿಲ್ವಲ್ಲ, ಅದಕ್ಕೆ ನಾನು ತೊಗೊಂಡಿಲ್ಲ. ವರ್ಕ್ ಅಂತೂ ತುಂಬ ಚೆನ್ನಾಗಿದೆ. ನಾವು ಹೊರಗಡೆ ಇದೇ ಡಿಸೈನ್ ಎಲ್ಲ ಹಾಕಿಸ್ಬೇಕು ಅಂತಂದರೆ ನೀವು ಬೊಟಿಕಲ್ಲೆಲ್ಲ ಹೋದರೆ ಮಾತಾಡ್ಸೋಕ್ಕೆ ಆಗಲ್ಲ. ಎಲ್ಲ 3000, 4000, 5000. ಗ್ರೀನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಅದು ಜಸ್ಟ್ 900 ಸಮಥಿಂಗ್ ಅಷ್ಟೇ. ವಿತ್ ವರ್ಕ್ ತುಂಬಾ ಚೆನ್ನಾಗಿ ಹಾಕಿದ್ರು. ಲೈಕ್ 3/4 ಸ್ಲೀವ್ಸ್ ಕೂಡ ಹಾಕಿದ್ರು. ಇಲ್ಲಿ ನೀಟಾಗಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಬ್ಲೂ ಮತ್ತು ಗ್ರೀನು ಇವೆರಡೂ ನಂಗೆ ತುಂಬ ಇಷ್ಟ ಆಗಿತ್ತು. ಬಟ್ ಸ್ಲೈಟ್ ಡಿಫ್ರೆನ್ಸ್ ಆಗುತ್ತೆ ಅಂತಂದ್ಬಿಟ್ಟು ನಾನು ತೊಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮು ಸ್ಯಾರಿ ತೊಗೊಂಡು ಹೋಗಿ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಹಾಗೆ ಬಿಟ್ಟು ಬಂದೆ. ಇನ್ ಕೇಸ್ ನೀವೇನಾದರೂ ತುಂಬ ಬಜೆಟೆಲ್ಲ ಸ್ಪೆಂಡ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನಿಮ್ಮ ನಿಯರೆಸ್ಟು sudarshan silks ಹೋಗಿ ನೀವು ಈ ಥರ ರೆಡಿಮೇಡ್ ಬ್ಲೌಸಸ್ನ ನೀವು ತೊಗೋಬೋದು. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ನಾನೊಂದು ಸ್ವಲ್ಪ ನೋಡಿದೆ ಅಷ್ಟೇ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡ್ತಿದ್ದೀನಿ. ರೀಸೆಂಟಾಗಿ ನಾನು ಚಿಕ್ಕಪೇಟೆಯಲ್ಲಿರೋ sudarshan silks ಕೂಡ ಹೋಗಿದ್ದೆ. ಬಟ್ ನಂಗೆ ಯಾಕೋ ಅಲ್ಲಿ ಕಲೆಕ್ಷನ್ಸ್ ಇಷ್ಟನೇ ಆಗಲಿಲ್ಲ. ಕಂಪ್ಯಾರಿಟಿವ್ಲಿ ಅಲ್ಲಿ ಎರಡು ಆ್ಯಕ್ಚುಲಿ sudarshan silks ಇದೆ, ಎರಡರಲ್ಲೂ ಅಷ್ಟೇ ತೋರಿಸೋರಾಗಲಿ ನೀಟಾಗಿ ಕಸ್ಟಮರ್ಗೆ ತೋರಿಸೋರು ಇರಲ್ಲ, ಎಕ್ಸ್ಪ್ಲೈನ್ ಮಾಡೋರು ಇರಲ್ಲ, ಏನೋ ಬೇಕಾಬಿಟ್ಟಿ ಕೆಲಸ ಮಾಡ್ತಾರೆ. ಬಟ್ ಮಾರತಹಳ್ಳಿಲಿರೋ ಇದ್ರಲ್ಲಿ ಮಾತ್ರ ಸ್ಯಾರಿ ಕಲೆಕ್ಷನ್ಸು ಅಷ್ಟೇ ತುಂಬ ಚೆನ್ನಾಗಿದೆ, ತೋರಿಸೋರು ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿ ತೋರಿಸ್ತಾರೆ. ಸೊ ನಾವು ಪ್ರತಿ ಸಲ Sudarshan Silks ಹೋದಾಗ್ಲೂ ನಾವು ಒಂದು ಸ್ಯಾರಿ ಎರಡು ಸ್ಯಾರಿ ತೊಗೊಂಡು ಬರೋದೇ ಇಲ್ಲ, ಎಲ್ಲ ಒಂದು ಐದಾರು ಸೀರೆನೇ ಆಗುತ್ತೆ. ತುಂಬ ಕಾಸ್ಟ್ಲಿ ಸ್ಯಾರೀಸು ತೊಗೊಳಕ್ಕೆ ಹೋಗಲ್ಲ ನಾವು. ಕಾಟನ್ ಸ್ಯಾರಿ ಮತ್ತು ಸಿಂಪಲಾಗಿ ಟೆಂಪಲ್ಗೆ ಉಟ್ಕೊಳ್ಳೋವಂತಹ ಸೀರೆಗಳನ್ನ ಮಾತ್ರನೇ ತೊಗೊಂಡು ಬರೋದು. ವಿಡಿಯೋನ ಕೊನೆಯವರೆಗೂ ನೋಡಿ. ನಾನು ಮನೆಗೆ ಬಂದಮೇಲೆ ಯಾವ್ಯಾವ ಸೀರೆ ತೊಗೊಂಡಿದ್ದೀನಿ ಅಂತ ಎಲ್ಲದನ್ನು ಕೂಡ ಶೇರ್ ಮಾಡಿದ್ದೀನಿ ವಿತ್ ಪ್ರೈಸ್ ಡೀಟೇಲ್ಸು. ಮತ್ತು ಅದಾದಮೇಲೆ ಇಲ್ಲಿ ಜ್ಯುವೆಲ್ರಿ ಸೆಕ್ಷನ್ ಕೂಡ ಇತ್ತು. ಅಮ್ಮ ಆ್ಯಕ್ಚುಲಿ ಅವ್ರ ಹತ್ರ ಗೋಲ್ಡ್ ಬ್ಯಾಂಗಲ್ಸ್ ಇದೆ, ಬಟ್ ಸ್ಟಿಲ್ ಒಂದು ಸ್ವಲ್ಪ ಈ ಥರ ರೆಡ್ ಕಲರ್ ಬ್ಯಾಂಗಲ್ಸ್ ನೋಡಬೇಕು ಅಂತ ಇಲ್ಲಿ ನೋಡ್ತಾ ಇದ್ವಿ. ಇಲ್ಲಿ ಕೂಡ ಅಷ್ಟೇ ಚಿಕ್ಕಪೇಟೆಯಲ್ಲಿ ನಾರ್ಮಲ್ ಶಾಪ್ಸಲ್ಲಿ ಏನು ಪ್ರೈಸ್ ಇರುತ್ತೋ ಅದೇ ಪ್ರೈಸೇ ಇತ್ತು. ಬಟ್ ಇಲ್ಲಿ ಪ್ರೈಸ್ ಟ್ಯಾಗ್ ಇರುತ್ತೆ, ಬಾರ್ಗೇನ್ ಮಾಡೋ ಹಾಗಿಲ್ಲ. ರೀಸನಬಲ್ ಅಂತಲೇ ಹೇಳ್ಬೋದು, ತುಂಬ ಕಾಸ್ಟ್ಲಿನೂ ಇರಲಿಲ್ಲ. ಯೂಶ್ವಲಿ ನನಗೆ ಒಂದು ಸ್ವಲ್ಪ ಡಾರ್ಕ್ ಕಲರ್ ಸ್ಯಾರೀಸೇ ಜಾಸ್ತಿ ಇಷ್ಟ ಆಗುತ್ತೆ, ಲೈಟ್ ಕಲರು ಇಷ್ಟ ಆಗುತ್ತೆ, ಬಟ್ ಮೆಜಾರಿಟಿ ಅಂತ ಬಂದರೆ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಥರ ಸೀರೆಗಳು ಇಷ್ಟ ಆಗುತ್ತೆ, I mean colour ಕಾಂಬಿನೇಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ಶಾಪಿಂಗ್ ಎಲ್ಲ ಮಾಡಾಯ್ತು, ಈಗ ಮತ್ತೆ ಆಟೋ ಬುಕ್ ಮಾಡಿದ್ದೀನಿ ಮನೆಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು.
ಆಟೋ ಬುಕ್ಕಾಗಿ 1-2-3 ಮಿನಿಟ್ಸ್ ಯಾಕೆ ರೋಡಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಅಮ್ಮ ಮತ್ತು ದೊಡ್ಡಮ್ಮ ಒಳಗಡೆನೇ ಇದ್ದರು. ಸೊ ಆಟೋ ಬಂದಮೇಲೆ ನಾವು ಹೊರಗಡೆ ಬಂದು ಜಸ್ಟ್ ಹಾಗೆ ನಮಗೆ ತುಂಬಾ ಹತ್ತಿರ ಆಗುತ್ತೆ ಈ ಮಾರತಹಳ್ಳಿ ಬ್ರ್ಯಾಂಚು. ಮನೆಗೆ ಹೋದ್ಮೇಲೆ ಎಲ್ಲನೂ ತೋರಿಸ್ತೀನಿ. ಆ್ಯಕ್ಚುಲಿ ನಾವೊಂದು 5 ಸೀರೆ ಮತ್ತು ಬ್ಯಾಂಗಲ್ಸು, ಇಯರಿಂಗ್ಸು ಎಲ್ಲನೂ ತೊಗೊಂಡಿದ್ದೀವಿ. ನಾವು ತೊಗೊಂಡಿದ್ದು ಫಸ್ಟ್ ಸೀರೆ ಅಂತಂದರೆ ಕಾಟನ್ ಸೀರೆ ಇದು. ಆ್ಯಕ್ಚುಲಿ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಒಳಗಡೆ ಥ್ರೆಡ್ ವರ್ಕ್ ಬಂದಿದೆ ಇದಕ್ಕೆ, ಪ್ರಿಂಟೆಡ್ ಅಲ್ಲ, ವೀವಿಂಗ್ ಇದೆ. ಸೊ ಅದಕ್ಕೆ ನಿಮಗೆ ಥ್ರೆಡ್ಸ್ ಕೂಡ ಕಾಣಿಸ್ತಾ ಇರ್ಬೋದು. ಯೆಲ್ಲೋ ಕಲರ್ ಮತ್ತು ಒಂದು ಸ್ವಲ್ಪ ಡಾರ್ಕ್ ಬ್ಲೂ ಬರುತ್ತೆ. ಸ್ಲೈಟಾಗಿ ಡಿಫ್ರೆನ್ಸ್ ಇದೆ ಇದು ಕ್ಯಾಮ್ರಾದಲ್ಲಿ. ಇದು ಬಂದುಬಿಟ್ಟು ಅರೌಂಡ್ 650 ರುಪೀಸ್ ಅಷ್ಟೇ. ಸೆಕೆಂಡ್ ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದು. ಇದೇ ಥರದ್ದು ಎರಡು ಸೀರೆ ತೊಗೊಂಡಿದ್ದೀವಿ. ಒಂದು ಗ್ರೇ ಕಲರ್ ಮತ್ತು ರೆಡ್ ಕಲರ್ ಕಾಂಬಿನೇಷನಲ್ಲಿ, ಒಂದು ಬ್ಲೂ ಮತ್ತು ಗ್ರೀನಲ್ಲಿ. ಇದು ಕೂಡ ಅಷ್ಟೇ ಕಾಟನ್ ಸ್ಯಾರಿ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಅಂತಲೇ ಹೇಳ್ಬೋದು. ಸೊ ಅಮ್ಮಗೊಂದು ಮತ್ತು ದೊಡ್ಡಮ್ಮಗೊಂದು ಇಬ್ಬರಿಗೂ ಸೇರಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೇ ತೊಗೊಂಡಿದ್ದು. ನೋಡಬೇಕು ಯಾರು ಯಾವ್ದು ಎತ್ಕೊಳ್ತಾರೆ ಅಂತ ಅಂದ್ಬಿಟ್ಟು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಪ್ರೈಸ್ ರೇಂಜ್ ಕಾಸ್ಟ್ಲಿ ಏನಿಲ್ಲ. ಇದು ಬಾರ್ಡರ್ ಡಿಸೈನ್ ಅಂತೂ ನಮ್ಗೆ ತುಂಬಾ ಇಷ್ಟ ಆಯಿತು. ಟೆಂಪಲ್ ಬಾರ್ಡರ್ ಇದೆ. ಕಾಟನ್ ಕೂಡ ಅಷ್ಟೇ ತುಂಬಾ ಸಾಫ್ಟ್ ಇದೆ. ಇದು ಬಂದುಬಿಟ್ಟು 1005 ರುಪೀಸ್ ಅಂತ ಅನಿಸುತ್ತೆ. ಇದು 1200 ಏನೋ ಇದ್ದಿದ್ದು, 10% ಡಿಸ್ಕೌಂಟ್ ಇತ್ತು. ಸೊ 1000 ರುಪೀಸ್ಗೆ ನಮಗೆ ಈಚ್ ಸ್ಯಾರಿನೂ ಸಿಕ್ತು. ಇನ್ನೊಂದು ಕೂಡ ಅಷ್ಟೇ same sari with different combination, ಅದನ್ನು ಕೂಡ ತೋರಿಸ್ತೀನಿ ಮುಂದೆ.
ಪೋಚಂಪಲ್ಲಿ ಡಿಸೈನ್ ಅಲ್ಲ, ಅಲ್ಲ ಡಿಸೈನ್ ಬಂದು ಪೋಚಂಪಲ್ಲಿ ಡಿಸೈನ್ ಅಲ್ಲ,
ಒಂಥರ ಸಾಫ್ಟ್ ಸಿಲ್ಕು ಅನಿಸ್ತಿತ್ತಲ್ಲ.
ಅಲ್ಲ ಡಿಸೈನ್.
ದಾರಗಳು ನೋಡಿದ್ರೆ ಸಾಫ್ಟ್ ಸಿಲ್ಕ್.
ಇಕ್ಕತ್ತ.
ಹಾಂ, ಇಕ್ಕತ್ ಇಕ್ಕತ್, ಕರೆಕ್ಟ್, ಇಕ್ಕತ್
ಕಟ್ ಮಾಡ್ಸಕ್ಕ.
ಡಿಸೈನು.
ಈ ಸೀರೆ ಅಂತೂ ಲಾಸ್ಟಲ್ಲಿ ತುಂಬ ಇಷ್ಟ ಆಗಿಬಿಟ್ಟು ತೊಗೊಂಡಿದ್ದು. ಇದು ಆ್ಯಕ್ಚುಲಿ ಪೋಚಂಪಲ್ಲಿನ ಇಕ್ಕತ್ತ ಕನ್ಫ್ಯೂಷನ್ ಇತ್ತು ನಮಗೆ, ಡಿಸ್ಕಸ್ ಮಾಡ್ತಿದ್ವಿ ನೋಡಿ. ಎಲ್ಲ ಸೀರೆಗಳು ಬಿಲ್ಲಿಂಗ್ ಆದಮೇಲೆ ಲಾಸ್ಟಲ್ಲಿ ಇದು ಕಾಣಿಸ್ತು ಅಂತ ದೊಡ್ಡಮ್ಮ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಈ ಕಲರ್ ಕೂಡ ಇರಲಿಲ್ವಂತೆ. ಮತ್ತು ಇದು ಒಂಥರ ಸಾಫ್ಟ್ ಸಿಲ್ಕ್ ಅಂತಲೇ ಹೇಳ್ಬೋದು. ಇದು ಬಂದು ಪ್ರೈಸು ಆ ಕಾಟನ್ ಸ್ಯಾರಿಗೆಲ್ಲ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದು, ಬಟ್ ತುಂಬಾ ರೀಸನಬಲ್ ಅಂತಲೇ ಹೇಳ್ಬೋದು. ಅರೌಂಡ್ 1200 ಅಂತ ಅನಿಸುತ್ತೆ. ಹೇಗೆ ಅನ್ನಿಸ್ತು ಈ ಸೀರೆ? ಆ್ಯಕ್ಚುಲಿ ಇದೇನು ತುಂಬ ಹೊಸ ಕಲೆಕ್ಷನ್ ಅಲ್ಲ, ಈ ಸೀರೆ ಅಂತೂ ತುಂಬ ವರ್ಷದಿಂದ ಇದೆ. ಬಟ್ ನಮ್ಮ ಹತ್ರ ಇರಲಿಲ್ಲ ಅಂತ ಅಂದ್ಬಿಟ್ಟು ಇದನ್ನು ದೊಡ್ಡಮ್ಮ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ವರ್ತ್ ಅಂತಲೇ ಹೇಳ್ಬೋದು ಆ ಪ್ರೈಸ್ಗೆ. ಆ್ಯಕ್ಚುಲಿ ನನ್ನ ಹತ್ರ ಒಂದು ಸೀರೆ ಅದೇ ಥರದ್ದಿದೆ, ಬಟ್ ಸುಮಾರು 3 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು. ಆವಾಗ ಅದು ಪ್ರೈಸ್ ಜಾಸ್ತಿ ಇತ್ತು, ಈಗ ಕಮ್ಮಿ ಆಗಿದೆ. ಆಗಲೇ ತೋರಿಸಿದ್ನಲ್ಲ ಸ್ಯಾರಿ, ಬ್ಲೂ ಕಲರ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಸೇಮ್ ಸ್ಯಾರಿ ವಿತ್ ಟೆಂಪಲ್ ಬಾರ್ಡರಲ್ಲಿ ತೊಗೊಂಡಿರುವಂಥ ಸೀರೆನೇ ಇದು. ಎರಡು ಕಲರ್ ಇಷ್ಟ ಆಯಿತು, ಒಬ್ಬರೊಂದು ಇಟ್ಕೊಂಡ್ಲಿ, ಇನ್ನೊಂದು ಅಮ್ಮ ಒಂದು ದೊಡ್ಡಮ್ಮ ಒಂದು ತೊಗೊಂಡ್ಲಿ ಅಂತ ಅಂದ್ಬಿಟ್ಟು ಈ ಸೀರೆನ ತೊಗೊಂಡಿದ್ದು. ನಿಮ್ಗೆ ಯಾವ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸೇಮ್ ಪ್ರೈಸ್, ಇದು ಕೂಡ 1000 ರುಪೀಸು, ಅದು ಕೂಡ 1000 ರುಪೀಸು. ಇವತ್ತು ಶಾಪಿಂಗ್ ಮಾಡಿರೋದ್ರಲ್ಲಿ ಇದೇ ಲಾಸ್ಟ್ ಆ್ಯಂಡ್ ಫೈನಲ್ ಸ್ಯಾರಿ. ಇದೊಂಥರ ಸಣ್ಣ ಪುಟ್ಟ ಫಂಕ್ಷನ್ನು, ಈ ಥರ ನಾಮಕರಣ ಆ ಥರದ್ದು ಉಟ್ಕೋಬೋದು. ಇಲ್ಲ ನೀವೇನಾದರೂ ಟೆಂಪಲ್ಗೆ ಹೋಗ್ತಾ ಇದ್ದರೆ ಬಾರ್ಡರ್ ಸ್ಯಾರಿ ಥರ ಉಟ್ಕೋಬೋದು. ಆ್ಯಕ್ಚುಲಿ ಇದು ಸಿಲ್ಕು ಅಲ್ಲ, ಸೆಮಿ ಸಿಲ್ಕು ಅಲ್ಲ, ಜಸ್ಟ್ ಬಾರ್ಡರ್ ಸ್ಯಾರಿ. ಪ್ರೈಸ್ ಕೂಡ ಅಷ್ಟೇ ತುಂಬಾ ಕಡಿಮೆ. ಒಂಥರ ಲುಕ್ ಚೆನ್ನಾಗಿರುತ್ತೆ ಉಟ್ಕೊಂಡ್ರೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು ಅಷ್ಟೇ. ಹೇಗನ್ನಿಸ್ತು ನನಗೇನೋ ಈ ಸೀರೆ ಓಕೆ ಓಕೆನೇ, ಬಟ್ ಕಾಟನ್ ಸ್ಯಾರೀಸ್ ಎಲ್ಲ ನಂಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದಷ್ಟು ನಾವು ತಗೊಂಡಿರುವಂತಹ ಸೀರೆಗಳು. ನೆಕ್ಸ್ಟು ಒಂದು ಜ್ಯುವೆಲ್ರೀಸು ತೊಗೊಂಡ್ವಿ ಅಲ್ಲ ಅಂತ ಹೇಳಿದ್ವಲ್ಲ, ಸೈಡ್ ಬ್ಯಾಂಗಲ್ಸ್ ತೊಗೊಂಡ್ವಿ. ಇದು ಆ್ಯಕ್ಚುಲಿ ನಿಮಗೆ ಒಂದು ಸ್ವಲ್ಪ ಪಿಂಕಿಶ್ ಕಾಣ್ತಿದೆ, ಇದು ಡಾರ್ಕ್ ಕಲರ್ ಇದೆ. ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ಸ್ಲೈಟ್ ವೇರಿಯೇಷನ್ ಇದೆ. ಈ ಎರಡು ಬ್ಯಾಂಗಲ್ಸ್ ಸೇರಿಬಿಟ್ಟು ಅರೌಂಡ್ 500, ಮರ್ತೋಗ್ಬಿಟ್ಟಿದೆ, ಜಾಸ್ತಿ ದಿನ ಆಯ್ತಲ್ವ ತೊಗೊಂಡು ಬಂದು. ಟ್ಯಾಗ್ ನೋಡ್ತಾ ಇದ್ದೀನಿ. ಹಾಂ, 500 ರುಪೀಸು ಎರಡು ಬ್ಯಾಂಗಲ್ಗೆ. ಅರೌಂಡ್ 6 ಮಂತ್ಸ್ ವಾರಂಟಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಸಲ ಅಂತೂ ಸ್ಯಾರಿ ಕಲೆಕ್ಷನ್ಸು ತುಂಬ ಚೆನ್ನಾಗಿತ್ತು. ಇನ್ನೊಂದು ಸರ್ಪ್ರೈಸ್ ಎಲಿಮೆಂಟ್ ಅಂದರೆ ಈ ಬ್ಲೌಸ್ಗಳು. ಇದು ರೆಡಿಮೇಡ್ ಅಲ್ಲ, ವರ್ಕ್ ಆಲ್ರೆಡಿ ಹಾಕಿಟ್ಟಿದ್ದಾರೆ. ನಮ್ಮ ಮೆಷರ್ಮೆಂಟ್ಗೆ ನಾವು ಹೊಲ್ಸ್ಕೋಬೇಕು. ನೀವೇನಾದರೂ ಈ ಥರ ವರ್ಕ್ ಬ್ಲೌಸಸ್ ನೋಡ್ತಾ ಇದ್ದರೆ ಖಂಡಿತ ಒಂದು ಸಲ ವಿಸಿಟ್ ಮಾಡಿ, ವರ್ತ್ ಬೈಯಿಂಗ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಆ್ಯಕ್ಚುಲಿ ಒಂದು ಸ್ವಲ್ಪ ಶಾಪಿಂಗ್ ವ್ಲಾಗ್ಸ್ ಎಲ್ಲ ಬರುತ್ತೆ ವರಮಹಾಲಕ್ಷ್ಮಿ ಹಬ್ಬದ್ದು. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸ್ವಲ್ಪ ಜನ ನೋಡ್ತಿರೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಒಂಥರ ಮೋಟಿವೇಶನ್ ಸಿಗುತ್ತೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you.